ಆ ಅಭಿಷೇಕದಲ್ಲಿಟ್ಟಿರುವಂತ ಕಂಕಣ ಯಾರು ಅವಿವಾಹಿತವಾಗಿರ್ತಕ್ಕಂತ ಹುಡುಗ ಅಥವಾ ಹುಡುಗಿ ಇರ್ತಾರೆ ಅವರಿಗೆ ಕಂಕಣವನ್ನ ಕಟ್ತೀವಿ ಇಲ್ಲಿ. ಆ ಕಂಕಣದಿಂದ ಒಂಬತ್ತು ಪ್ರದೋಷ ಬರೋದ್ರ ಒಳಗಡೆ ಅವ್ರಿಗೆ ಖಂಡಿತವಾಗ್ಲೂ ಮದುವೆ ನಿಶ್ಚಯ ಆಗಿರುತ್ತೆ.
ಕಾಶಿಗೆ ಹೋಗೋ ಅವಶ್ಯಕತೆನೇ ಇಲ್ಲ. ಅಟ್ಟೂರ್ ಲೇಔಟಿಗೆ ಬಂದು ಈ ಕಾಶಿ ವಿಶ್ವನಾಥನ ದರ್ಶನ ಮಾಡಿದರೆ ಕಾಶಿಗೆ ಹೋದಷ್ಟೇ ಒಂದು ಸಂತೋಷ, ಸಮಾಧಾನ, ನೆಮ್ಮದಿ.
ಅದು ಆ ಮೈ ಮೇಲ್ ನೀರ್ ಬೀಳ್ಬೇಕಾದ್ರೇನೆ ಒಂಥರ ಒಂದ್ ವೈಬ್ರೇಷನ್ ಬರುತ್ತೆ. ಆ ಶಿವನ್ ಲೀಲೆ ಆ ತರ ಇದೆ.
ಈಗ ಇಲ್ಲಿ ಬಂದ ಆಗಸ್ಕೊಂಡು ಹೋದಾಗಿಂದ ಯಾವ ಇದ್ರು ತಲೆ ಒಂಚೂರು ತಲೆನೋವು ಬರೋದಿಲ್ಲ ನನ್ಗೆ. ದೇವ್ರದ್ದು ತುಂಬಾ ಶಕ್ತಿ ಇದೆ ಅಂತ ನಂಬ್ಕೊಂಡ್ ಬಂದಿದೀವಿ. ಭಗವಂತ ಎಲ್ಲಾರ್ನು ಚೆನ್ನಾಗಿ ನೋಡ್ಲಿ, ಕಾಪಾಡ.
ಟು ಬಿ ಹಾನೆಸ್ಟ್, ನಮ್ದು ಏನೇ ಪರಿಸ್ಥಿತಿ ಅಥವಾ ಏನೇ ಒಂದ್ ಮನಸ್ತಾಪ ಇದ್ರೂನು ಇಲ್ಲಿ ಬಂದ್ ಹೋದ್ಮೇಲೆ ತುಂಬಾ ಸರಿ ಹೋಗುತ್ತೆ. ಅದು ನನ್ನ ಅನುಭವದಲ್ಲಿ ಆಗಿದೆ ಕೂಡ. ತುಂಬಾ ಪವರ್ಫುಲ್ ಇದೆ ದೇವಸ್ಥಾನ.
ಇಲ್ಲಿ ಬಂದ್ರೆ ಎಲ್ಲಾರ್ಗು ಭಗವಂತ ಒಳ್ಳೇದ್ ಮಾಡ್ತಾನೆ.
ಐತಿಹಾಸಿಕ ಪುರಾಣ ಸುಪ್ರಸಿದ್ಧ ಕ್ಷೇತ್ರ ಶ್ರೀ ಕಾಶಿ ವಿಶ್ವನಾಥ ಸ್ವಾಮಿ ಸನ್ನಿಧಾನ. ಇಲ್ಲಿ ಮೇಷನಾಡಿ, ವೃಷಭನಾಡಿ, ವಾತನಾಡಿ, ಪಿತ್ತನಾಡಿ, ಸೂರ್ಯನಾಡಿ, ಸುಷುಮ್ನ ನಾಡಿ, ಅಗಸ್ತ್ಯ ನಾಡಿ. ಅಂದ್ರೆ ಈ ನಾಡಿಗಳು ನಮ್ಮ ದೇಹದಲ್ಲಿರುವಂತದ್ದಾಗತ್ತೆ. ಈ ನಾಡಿಗಳ ಮಿಡಿತಗಳನ್ನ ನೋಡಿ ಹೇಳುವಂತಹ ಭವಿಷ್ಯ ನಾಡಿ ಜ್ಯೋತಿಷ್ಯ. ಅಂದ್ರೆ ಪೂರ್ವದಲ್ಲಿ ಏನಾದ್ರು ದೋಷಾದಿಗಳಿದ್ರೆ ಅಥವಾ ಮುಂದೆ ನಿಮ್ಮ ಫ್ಯೂಚರ್ ಅಲ್ಲಿ ಏನಾಗಬೇಕು ಅಥವಾ ಈಗ ಏನ್ ನಡೀತಾ ಇದೆ, ಈ ಸವಿಸ್ತಾರವಾದಂತ ವಿಚಾರಗಳು ನಾಡಿ ಜ್ಯೋತಿಷ್ಯದಿಂದ ತಿಳಿಯುವಂತದ್ದಾಗತ್ತೆ. ಅದಕ್ಕೆ ಪರಿಹಾರವಂತೂ ತುಂಬಾ ಸೂಕ್ಷ್ಮವಾದಂತ ಸಣ್ಣ ಪರಿಹಾರಗಳಿರತ್ತೆ. ಆ ಪರಿಹಾರಗಳನ್ನ ಮಾಡ್ಕೊಂಡೇ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಅವ್ರಿಗೆ ಅಭಿಷ್ಟಪೂರ್ವಕವಾದಂತ ಅನುಗ್ರಹಗಳು ಸಂಪ್ರಾಪ್ತಿ ಆಗುತ್ತೆ ಅಂತ ಹೇಳಿ ಪ್ರತಿ ಮಂಗಳವಾರ, ಶುಕ್ರವಾರ, ಭಾನುವಾರ ಬೆಳಗ್ಗೆ ಆರರಿಂದ ಮಧ್ಯಾಹ್ನ ಹನ್ನೆರಡುವರೆವರೆಗೂ ನಾಡಿ ಜ್ಯೋತಿಷ್ಯ ಇರುತ್ತೆ.
ನಮ್ಮ ಅಜ್ಜಿ ಹೆಸರು ಚಿಕ್ಕಲಕ್ಷ್ಮಮ್ಮ ಅಂತ. ಅವ್ರ ಗಂಡನ ಮನೆ ಊರಿದು. ನಮ್ಮ ಅಜ್ಜಿ ಸಂಪಾದನೆ ಮಾಡಿ ಬಾಳಿ ಬದುಕಿದ ಊರು. ನಮ್ಮ ತಂದೆಯವ್ರು ಇಲ್ಲಿಂದಾನೇ ರಾಜಾಜಿನಗರ್ಗೆ ಬಂದು ಅಲ್ಲಿ ಸೆಟ್ಲ್ ಆಗಿದ್ದು. ತುಂಬಾ ಅವಾಗೆಲ್ಲ ತುಂಬಾ ಚೆನ್ನಾಗಿದೆ ಅಲ್ಲ, ಅವಾಗ ಅಷ್ಟು ಗೊತ್ತಾಗ್ತಾ ಇರ್ಲಿಲ್ಲ. ಈಗ ನಮ್ ದೇವಸ್ಥಾನನ ಇದು ಇಷ್ಟು ಚೆನ್ನಾಗಿ ಇಂಪ್ರೂವ್ ಆಗಿದೆ ಅಂತ ಅನ್ನಿಸ್ತಿದೆ. ನಾವು ಅವಾಗೆಲ್ಲ ಬಂದಾಗೆ ಬೇರೆ ತರ ಇತ್ತು, ಇವಾಗ ತುಂಬಾ ಚೇಂಜ್ ಆಗಿದೆ. ಬಂದಿದೀವಿ ಈಗ್ಲೂ ನಾವು ಒಂದ್ ಕೋರಿಕೆ ಮಾಡ್ಕೊಂಡು ಭಗವಂತ ನೆರವೇರಿಸಿದ್ರೆ.
ಅದು ಆ ಮೈ ಮೇಲ್ ನೀರ್ ಬೀಳ್ಬೇಕಾದ್ರೇನೆ ಒಂಥರ ಒಂದ್ ವೈಬ್ರೇಷನ್ ಬರುತ್ತೆ. ಆ ಶಿವನ್ ಲೀಲೆ ಆ ತರ ಇದೆ. ಸೊ ಒಂಥರ ತೃಪ್ತಿ ಅನ್ಸುತ್ತೆ ನೀರ್ ಬಿದ್ದಿದ ತಕ್ಷಣ.
ನೀವೇನಾದ್ರೂ ಅಂದ್ಕೊಂಡಿದ್ದೀರಾ ಇಲ್ಲಿ?
ಹೌದು, ಕೋರಿಕೆ ಮೇಲೆ ಬಂದಿದ್ದೀನಿ, ನೋಡೋಣ.
ಯೂಟ್ಯೂಬ್ ಅಲ್ಲಿ ನೋಡಿ. ಇದೆ, ಖಂಡಿತ ಹಾಗೆ ಆಗುತ್ತೆ.
ಆಗುತ್ತೆ ಆಗುತ್ತೆ.
ನಮ್ಗೂ ತಲೆನೋವು ತುಂಬಾ ಇತ್ತು. ಈಗ ಇಲ್ಲಿ ಬಂದ ಆಗಸ್ಕೊಂಡು ಹೋದಾಗಿಂದ ಯಾವ ಇದ್ರು ತಲೆ ಒಂಚೂರು ತಲೆನೋವು ಬರೋದಿಲ್ಲ ನನ್ಗೆ. ದೇವ್ರದ್ದು ತುಂಬಾ ಶಕ್ತಿ ಇದೆ ಅಂತ ನಂಬ್ಕೊಂಡ್ ಬಂದಿದೀವಿ. ಭಗವಂತ ಎಲ್ಲಾರ್ನು ಚೆನ್ನಾಗಿ ನೋಡ್ಲಿ, ಕಾಪಾಡ.
ಎಲ್ರಿಗೂ ನಮಸ್ಕಾರ. ಸೊ ನನ್ನ ಹೆಸರು ಚಂದನ, ನಾನು ಇಲ್ಲೇ ಲೋಕಲ್ ನೇಟಿವ್ ಅಟ್ಟೂರ್ ಲೇಔಟ್ ಅವಳೆ. ಸೊ ನಾವು ಆಕ್ಚುಲಿ ಫಸ್ಟ್ ಬಳ್ಳಾರಿಯಲ್ಲಿ ಇದ್ದಿದ್ದು. ಸೊ ಅಲ್ಲಿಂದ ಅಟ್ಟೂರ್ ಲೇಔಟಿಗೆ ಬಂದ್ವಿ. ಆ, ನಮಗೆ ಈ ದೇವಸ್ಥಾನದಷ್ಟು ಮಾಹಿತಿ ಗೊತ್ತಿರ್ಲಿಲ್ಲ. ಸೊ ಹೀಗೆ ಒಂದ್ಸಲ ಯೂಟ್ಯೂಬ್ ಚಾನಲ್ ಅಲ್ಲಿ, ಫೇಸ್ಬುಕ್ ಅಲ್ಲೆಲ್ಲ ಆ, ಈ ದೇವಸ್ಥಾನದ ಬಗ್ಗೆ ಗೊತ್ತಾದಾಗ ನಾನು ಗೊತ್ ಏನೋ ಆ, ಒಂದ್ಸಲ ವಿಸಿಟ್ ಮಾಡೋಣ ನೋಡೋಣ ಅಂತ ಬಂದ್ವಿ. ಬಟ್ ಟು ಬಿ ಹಾನೆಸ್ಟ್, ನಮ್ದು ಏನೇ ಪರಿಸ್ಥಿತಿ ಅಥವಾ ಏನೇ ಒಂದ್ ಮನಸ್ತಾಪ ಇದ್ರೂನು ಇಲ್ಲಿ ಬಂದ್ ಹೋದ್ಮೇಲೆ ತುಂಬಾ ಸರಿ ಹೋಗುತ್ತೆ. ಅದು ನನ್ನ ಅನುಭವದಲ್ಲಿ ಆಗಿದೆ ಕೂಡ. ಆ ಸೊ ತುಂಬಾ ಪವರ್ಫುಲ್ ಇದೆ ದೇವಸ್ಥಾನ. ಆ ನೀವು ನೋಡಿರ್ಬೋದು ನೋಡಿರ್ಬೋದು ದೇವಸ್ಥಾನ ತುಂಬಾ ಡೆವಲಪ್ ಆಗಿದೆ. ಆಮೇಲೆ ಇಲ್ಲಿ ಪ್ರದೋಷ ಅಂತೂ ತುಂಬಾ ಪವರ್ಫುಲ್ ಇರುತ್ತೆ. ಸ್ವಾಮಿ ಅಭಿಷೇಕ ಎಲ್ಲ ಮಾಡ್ತಾರೆ. ಅದೇ ತೀರ್ಥ ಸ್ನಾನನೇ ಇಲ್ಲಿ ಕೊಡೋದು. ಆ ತೀರ್ಥ ಸ್ನಾನ ಇಲ್ಲಿ ಇರುತ್ತೆ. ಸೊ ಫೋರ್ ಇಂದ ಸೆವೆನ್ ವರೆಗೂ ಟೈಮಿಂಗ್ಸ್ ಎಲ್ಲ ಇರುತ್ತೆ. ಆ ನಾನೇನ್ ಹೇಳ್ತೀನಂದ್ರೆ, ಸೊ ಎಲ್ಲರೂ ಪ್ರದೋಷ ಟೈಮಲ್ಲಿ ಬನ್ನಿ, ಇಲ್ಲಿ ದೇವಸ್ಥಾನದಲ್ಲಿ ತೀರ್ಥದ ನೀರ್ ಹಾಕ್ಸ್ಕೊಂಡ್ ಹೋಗಿ, ತುಂಬಾ ಒಳ್ಳೇದಾಗುತ್ತೆ, ಪಾಸಿಟಿವಿಟಿ ಇರುತ್ತೆ. ಆ ಸ್ವಾಮಿ ನೋಡೋದೇ ನಮ್ಮ ಅದೃಷ್ಟ. ಅದು ಈ ಟೈಮಲ್ಲಿ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಆ ಎಲ್ಲರೂ ಬನ್ನಿ. ಪ್ರದೋಷ ಅಂದ್ರೆ ಅದೇನು ಸಾಮಾನ್ಯ ಕಾಲ ಏನು ಅಲ್ಲ, it's very powerful. So ಬನ್ನಿ, ಆ, ತೀರ್ಥ ಸ್ನಾನ ಮಾಡಿಸ್ಕೊಳ್ಳಿ. ನಿಮ್ದು ಏನೇ ಕಷ್ಟ ಇದ್ರೂನು ಆ, ಒಂಬತ್ತು ತೀರ್ಥ ಸ್ನಾನದಲ್ಲೇನೆ ಅದ್ ಸರಿ ಹೋಗುತ್ತೆ. ನಂದಿದು ಎರಡನೇ ಸಲದ್ದು. ಸೊ ಫಸ್ಟ್ ಟೈಮ್ ಹಾಕ್ಸ್ಕೊಂಡ್ ಹೋದಾಗ ನನ್ ಏನೇನ್ ಆಲ್ಮೋಸ್ಟ್ ನನ್ಗೆ ಒಂದು ಮ- ಮನಸ್ತಾಪ ಅನ್ನೋದೆಲ್ಲ ಇತ್ತು, ಅದೆಲ್ಲಾನು ಹೋಗಿದೆ. ತುಂಬಾ ಪಾಸಿಟಿವಿಟಿ ಇದೆ, ಮತ್ತೆ ಹಾಗೆ ಸಮಾಧಾನ ಕೂಡ ಆಗುತ್ತೆ. ಆ ಇವತ್ ನನ್ ಜೊತೆಗೆ ನಮ್ ತಂದೆ ಕೂಡ ಬಂದಿದ್ದಾರೆ. ಸೊ ಅವರು ನಾನು ಇವತ್ತು ಪ್ರದೋಷ ಸ್ನಾನ ಆಗಿದೆ. ಆ, ಎಲ್ಲರೂ ಬನ್ನಿ, ಸ್ವಾಮಿ ದರ್ಶನ ಪಡ್ಕೊಂಡು. ತುಂಬಾ ಪವರ್ಫುಲ್ ಅನ್ಸ್ ಪವರ್ಫುಲ್ ಅನ್ನೋದಕ್ಕಿಂತ ಒಂಥರ ಏನೋ ಆ ಮೈ ಮೇಲೆ ಪಾಸಿಟಿವಿಟಿ ಬಂದಾಗ ಏನ್ ಫೀಲ್ ಆಗುತ್ತಲ್ಲ ಅದೇ ಅನ್ಸುತ್ತೆ. ಸೊ ಅದು ನನಗೆ ಇಲ್ಲಿ ಫೀಲ್ ಆಗಿದೆ. ಫಸ್ಟ್ ಟೈಮು ಫೀಲ್ ಆಗಿದೆ, ಸೆಕೆಂಡ್ ಟೈಮು ಫೀಲ್ ಆಗಿದೆ. ಆ, ಏನೋ ಒಂಥರ ನಾರ್ಮಲ್ ಸ್ನಾನ ನಾರ್ಮಲ್ ಸ್ನಾನ ಮಾಡಿದಾಗ ಮಾಡೋದಕ್ಕೂ ತೀರ್ಥ ಸ್ನಾನ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ. ಸೊ ಪಾಸಿಟಿವಿಟಿ ಇರುತ್ತೆ, ಯಾಕಂದ್ರೆ ಸ್ವಾಮಿ ಮೈ ಮೇಲೆ ಬಿದ್ದಿದ್ ನೀರ್ನೇ ನಮ್ಗೆ ಹಾಕೋದಲ್ವಾ. ಸೊ ಆ ಪಾಸಿಟಿವಿಟಿ ತುಂಬಾ ಇರುತ್ತೆ. ಆ ಏನೇ ನಮ್ ಕಷ್ಟ ಏನೇ ಇದ್ರು ಅಥವಾ ನಮ್ ಪರಿಸ್ಥಿತಿ ಎಂತದೇ ಇದ್ರು ತುಂಬಾ ಆ ಬೇಗನೆ ಸರಿ ಹೋಗುತ್ತೆ. ಸೊ ಇಲ್ಲಿರೋ ನಮ್ ನಂಬ್ತೀವಿ.
ದೇವನಹಳ್ಳಿ ಹತ್ರ ತಿಮ್ಮಳ್ಳಿ ಅಂತ, ಅಲ್ಲಿಂದ ಬರ್ತಾ ಇದ್ದೀವಿ.
ದೇವಸ್ಥಾನ ಹೆಂಗ್ ಪರಿಚಯ?
ನಮ್ ರಿಲೇಟಿವ್ ಒಬ್ರು ಬಂದಿದ್ರು, ಅವ್ರು ಕಂಕಣ ಬಲೆಗೋಸ್ಕರ ಬಂದಿದ್ರು. ಅವ್ರಿಗೆ ನಲವತ್ತೆಂಟು ದಿವಸದ ಒಳಗಡೆ ಆಗತ್ತೆ ಅಂತ ಹೇಳಿದ್ರಂತೆ, ಆಗಿದೆ ಅವ್ರಿಗೆ. ಸೊ ಅದಕ್ಕೆ ನನ್ನ ತಮ್ಮ ಒಬ್ರಿಗೆ ಆಗ್ಬೇಕಿತ್ತು, ಅದಕ್ಕೋಸ್ಕರ ಕರ್ಕೊಂಡು ಬಂದಿದ್ದೀವಿ. ತುಂಬಾ ನಂಬಿಕೆ ಇಟ್ಟು ಬಂದಿದ್ದೀವಿ.
ತೀರ್ಥ ಸ್ನಾನ ಮಾಡ್
ಹಾ, ಮಾಡಿಸ್ಕೊಂಡು
ನಿಮ್ಗೆ ಏನ್ ತೀರ್ಥ ಸ್ನಾನ ತಲೆ ಮೇಲೆ ನೀರ್ ಬಿದ್ದ ಮೇಲೆ ಯಾವ ತರ?
ತುಂಬಾ ಒಳ್ಳೆ ಫೀಲ್ ಆಯ್ತು. ಹಾಗೆ ಆಗತ್ತೆ ಅನ್ನೋ ನಂಬಿಕೆ ಇದೆ.
ಈಗ ಕಾಶಿ ವಿಶ್ವನಾಥ.
ಹಾ, ನಂಬಿದೀವಿ. ನಂಬಿರೋದಕ್ಕೆ ಇಲ್ಲಿಗೆ ಬಂದಿರೋದಲ್ವಾ.
ಇದು ಎಷ್ಟನೇ ವಾರ ನೀವು?
ಫಸ್ಟ್ ವಾರ. ಹಾ.
ನಾನು ಕೇಳ್ಕೊಂಡಿದ್ದೀನಿ ಈಗ.
ಹಾ, ನನ್ನ ತಮ್ಮನ ಬಗ್ಗೆನೇ ಕೇಳ್ಕೊಂಡಿದ್ದೀವಿ. ಅವ್ನ್ ಕಂಕಣ ಬಾಲ್ ಹಾಕ್ಬಿಟ್ಟು ಬರ್ಬೇಕಿತ್ತಲ್ವಾ, ಅದಕ್ಕೆ ಕೇಳ್ಕೊಂಡಿದ್ದೀವಿ. ಆಗತ್ತೆ ಅನ್ನೋ ನಂಬಿಕೆ ಇದೆ. ಹಾ, ನಂಬಿಕೆ ಇದೆ. ಯಾಕಂದ್ರೆ ನಮ್ ರಿಲೇಟಿವ್ಗೆ ಆಗಿದೆ ಅಲ್ವಾ, ಸೊ ನಮಗೂ ಆಗುತ್ತೆ ಅನ್ನೋ ನಂಬಿಕೆ ಇದೆ.
ನಂಬಿಕೆ ಇಟ್ಟು ಬಂದ್ರೆ ಎಲ್ಲ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾವು ನಂಬಿದ್ರೆ ಎಲ್ಲೂ ದೇವ್ರು ಇರ್ತಾನೆ ಅಲ್ವಾ? ಸೊ ನಂಬಿಕೆ ಇಟ್ಟು ಬನ್ನಿ, ಎಲ್ಲ ಆಗುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ.
ನನ್ನ ಹೆಸರು ಶ್ವೇತಾ ಅಂತ ಹೇಳ್ಬಿಟ್ಟು. ಇದು ಅಟ್ಟೂರ್ ಕಾಶಿ ವಿಶ್ವನಾಥ ಪ್ರಸಿದ್ಧವಾದ ದೇವಸ್ಥಾನ ಇದು. ಸೊ ಇಲ್ಲಿ ಪ್ರದ ಪ್ರದೋಷ ಪೂಜೆ ತೀರ್ಥಸ್ಥಾನ ಅಂದ್ರೆ ಇಲ್ಲಿ ತುಂಬಾ ಚೆನ್ನಾಗಿ ಬರುತ್ತೆ. ತುಂಬಾ ಜನಗಳು ಸೇರ್ತಾರೆ, ತುಂಬಾ ಜನಕ್ಕೆ ಒಳ್ಳೇದಾಗಿದೆ. ಕಂಕಣ ಪೂಜೆ ಮತ್ತೆ ಮತ್ ಮದ್ವೆ ಆಗಿಲ್ದಿರೋರು ಕಂಕಣ ಕಂಕಣ ಕಟ್ತಾರೆ, ಮಕ್ಳಾಗಿಲ್ದಿರೋರ್ಗೆ ಅನ್ನ ಪ್ರಸಾದ ಕೊಡ್ತಾರೆ. ಆಮೇಲೆ ತೀರ್ಥಸ್ನಾನ ಮಾಡ್ಕೊಂಡ್ರೆ ಕಾಯಿಲೆ ಏನಾನ ಇದ್ರೆ ಅದೆಲ್ಲ ಹೋಗುತ್ತೆ. ಇಲ್ಲಿ ತುಂಬಾ ದೇವ್ರನ್ನ ನಂಬಿ ದೇವಸ್ಥಾನಕ್ಕೆ ಬರ್ತಾರೆ. ದೇವಸ್ಥಾನಕ್ಕೆ ಎಲ್ಲರಿಗೂ ಒಳ್ಳೇದಾಗಿದೆ, ನನಗೂ ಒಳ್ಳೇದಾಗಿದೆ. ನನಗೆ ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಏರುಪೇರು ಆಗಿರ್ತಿತ್ತು. ನಾನು ಇಲ್ಲಿ ತೀರ್ಥಸ್ನಾನ ಮಾಡ್ಕೊಂಡಾಗಿಂದ ನನಗೆ ಒಳ್ಳೆ, ಅದಕ್ಕೆ ನಾನು ದೇವಸ್ಥಾನಕ್ಕೆ ಬಂದ್ಬಿಟ್ಟು ಇಲ್ಲಿ ಸೇವೆ ಮಾಡ್ತಾ ಇದ್ದೀನಿ. ಇದು ತುಂಬಾ ಪುರಾತನವಾದ ದೇವಸ್ಥಾನ ಇದು, ಅದಕ್ಕೆ ಇದು ಕಾಶಿ ವಿಶ್ವನಾಥ ದೇವಸ್ಥಾನ ಅಂತ ಹಾಕಿರೋದು. ತುಂಬಾ ಪುರಾತನ ದೇವಸ್ಥಾನ ಇದು. ನನ್ನ ಆರೋಗ್ಯ ವಿಚಾರದಲ್ಲಿ ಬಂದ್ಬಿಟ್ಟು ಒಂದ್ ಮೂರ್ ವಾರದಲ್ಲಿ, ಅಂದ್ರೆ ಮೂರು ತೀರ್ಥಸ್ನಾನ ಮಾಡಿದ್ಮೇಲೆ ಖಂಡಿತ ಒಳ್ಳೇದಾಗೆ ಆಗಿದೆ, ನನಗೆ ಒಳ್ಳೇದಾಗಿದೆ.
ಇಲ್ಲಿ ಬಹಳ ವಿಶೇಷವಾಗಿರುವಂತದ್ದು ಪ್ರದೋಷ ಕಾಲ ಅಂತ ಹೇಳಿ. ಪ್ರದೋಷ ಕಾಲ ಅಂದ್ರೆ ಶಿವ ವಿಷ ಉಂಡಂತ ಸಮಯ. ಆ ಸಮಯದಲ್ಲಿ ಆಕಾಶಗಂಗೆ ಏನ್ ಮಾಡ್ತಾಳೆ, ಅಂದಿನ ಕಾಲದಲ್ಲಿ ಸ್ವಾಮಿ ಮೇಲೆ ಧಾರಾಕಾರವಾಗಿ ಸುರಿತಾಳೆ. ಈ ಸಮಯವನ್ನ ಪ್ರದೋಷ ಅಂತ ಕರಿತೀವಿ. ಇದು ಪ್ರತಿ ಶುಕ್ಲ ಪಕ್ಷ ಮತ್ತೆ ಕೃಷ್ಣ ಪಕ್ಷ ತ್ರಯೋದಶಿಯಲ್ಲಿ ಬರ್ತಕ್ಕಂಥದ್ದು. ಈ ಪ್ರದೋಷದಲ್ಲಿ ಮೊದಲು ನಂದಿಗೆ ಅಭಿಷೇಕ ಆಗತ್ತೆ, ಅನಂತರವಾಗಿ ಶ್ರೀ ಸ್ವಾಮಿಗೆ ಅಂದ್ರೆ ಜಗದೊಡೆಯನಾಗಿರ್ತಕ್ಕಂತಹ ಕಾಶಿ ವಿಶ್ವನಾಥ ಸ್ವಾಮಿಗೆ ಅಭಿಷೇಕ ಆಗುತ್ತೆ. ಆ ಅಭಿಷೇಕದಲ್ಲಿಟ್ಟಿರುವಂತ ಕಂಕಣ ಮತ್ತೆ ಅನ್ನಪ್ರಸಾದ ಇಲ್ಲಿ ವಿಶೇಷ. ಆ ಕಂಕಣ ಇಟ್ಟಂತಹ ಕಂಕಣಗಳನ್ನ ಯಾರು ಅವಿವಾಹಿತವಾಗಿರ್ತಕ್ಕಂತಹ ಹುಡುಗ ಅಥವಾ ಹುಡುಗಿ ಇರ್ತಾರೆ ಅವರಿಗೆ ಕಂಕಣವನ್ನ ಕಟ್ತೀವಿ ಇಲ್ಲಿ. ಆ ಕಂಕಣದಿಂದ ಒಂಬತ್ತು ಪ್ರದೋಷ ಬರೋದ್ರ ಒಳಗಡೆ ಅವ್ರಿಗೆ ಖಂಡಿತವಾಗ್ಲೂ ಮದುವೆ ನಿಶ್ಚಯ ಆಗಿರುತ್ತೆ. ಕೆಲವೊಬ್ರಿಗೆ ಏನು ಅಂದ್ರೆ ಒಂಬತ್ತು ಪ್ರದೋಷ ಬಂದ್ರು ಸಹ ಅವ್ರಿಗೆ ಇನ್ನು ಕಂಕಣ ಭಾಗ್ಯ ಕೂಡ ಬಂದಿರಲ್ಲ, ನೂರಲ್ಲಿ ಹತ್ತು ಭಾಗದಷ್ಟು ಜನಗಳಿಗೆ ಮಾತ್ರ. ಕಾರಣ ಏನು ಅಂದ್ರೆ ಪರಿಪೂರ್ಣವಾಗಿ ಒಂದ್ ತಿಂಗಳು ಕೆಲ್ಸಕ್ಕೆ ಹೋಗಿ ಅಲ್ಲಿ ಪರಿಪೂರ್ಣವಾಗಿ ಕೆಲಸ ಮಾಡಿದಾಗ ಮಾತ್ರನೇ ಸಂಬಳ ಬರೋದು. ಸುಮ್ನೆ ಇಲ್ಲಿ ಕಾಟಾಚಾರಕ್ಕೆ ಬಂದು ತೀರ್ಥ ಹಾಕ್ಸ್ಕೊಂಡು ಭಗವಂತನ ಮೇಲೆ ಭಕ್ತಿ ಇಲ್ದೆ ಮೊಬೈಲ್ಗಳು ನೋಡ್ಕೊಂಡು ದೇವ್ರ ನಾಮಸ್ಮರಣೆ ಮಾಡದೆ ಅನವಶ್ಯಕ ವಿಚಾರಗಳನ್ನ ಇಲ್ಲಿ ಬಂದು ಮಾತಾಡೋದ್ರಿಂದ ಅಂತವ್ರಿಗೆ ಇಲ್ಲಿ ಭಕ್ತಿ ಶ್ರದ್ಧೆ ಮತ್ತೆ ನಾವು ಮಾಡುವಂತಹ ಕಾರ್ಯದಲ್ಲಿ ಅಂದ್ರೆ ಕರ್ಮದಲ್ಲಿ ಪರಿಪೂರ್ಣವಾದಂತ ಮನಸ್ಥಿತಿ ಇರಲ್ಲ. ಅಲ್ಲಿ ಅವ್ರು ಏನೇ ಮಾಡಿದ್ರು ಅಭಿಷ್ಟಪೂರ್ವಕವಾದಂತ ಅನುಗ್ರಹಗಳು ಸಂಪ್ರಾಪ್ತಿ ಆಗಲ್ಲ. ನೀವೇನಾದ್ರೂ ಕಲಿಬೇಕು ಅಂದ್ರೆ ಅದ್ರಲ್ಲಿ ಏಕಾಗ್ರತೆ ಇರಬೇಕು, ಅಥವಾ ಏನಾದ್ರೂ ಹೊಸದಾಗಿ ನೋಡು ಅದನ್ನ ತಗೋಬೇಕು ಅಂದ್ರೆ ಕೆಲಸ ಮಾಡ್ಬೇಕು. ಹಾಗೆ ಇಲ್ಲಿ ಬಂದು ಭಗವಂತನನ್ನ ಪರಿಪೂರ್ಣವಾಗಿ ಶ್ರದ್ಧೆಯಿಂದ ಭಕ್ತಿಯಿಂದ ನಂಬಿ ಒಂಬತ್ತು ಪ್ರದೋಷಗಳ ಕಾಲ ಸನ್ನಿಧಾನಕ್ಕೆ ಬಂದ್ರೆ ಖಂಡಿತವಾಗ್ಲೂ ಅವರಿಗೆ ಮದುವೆ ಆಗುವಂಥದ್ದು ನಿಶ್ಚಯವಾಗಿ ನಡೆಯುವಂಥದ್ದಾಗತ್ತೆ. ಯಾಕೆಂದ್ರೆ ನಾನು ಸುಮಾರು ನೋಡಿದ್ದೀನಿ, ಒಂದೆರಡಲ್ಲ, ಇಲ್ಲಿ ಅಂದ್ರೆ ಒಂದು ಸಾವಿರಾರು ಇನ್ವಿಟೇಷನ್ ನಮ್ ದೇವಸ್ಥಾನದಲ್ಲಿದೆ. ಇಲ್ಲಿ ಅಂತಲ್ಲ, ಗೋಡನಲ್ಲಿ ಕೂಡ ಇಟ್ಟಿದ್ದೀವಿ. ಖಂಡಿತವಾಗ್ಲೂ ಇಲ್ಲಿ ಬಂದಂತಹ ಹೆಣ್ಣು ಮಕ್ಕಳಿಗೆ ಗಂಡು ಮಕ್ಕಳಿಗೆ ಉತ್ತಮವಾದಂತಹ ವರ ಪ್ರಾಪ್ತಿ ಆಗ್ತಾನೆ, ಉತ್ತಮವಾದಂತಹ ವಧು ಪ್ರಾಪ್ತಿ ಆಗ್ತಾಳೆ. ಮತ್ತೆ ಅನ್ನಾಭಿಷೇಕ ಮಾಡ್ತೀವಿ, ಅನ್ನಂ ಪಿಂಡಂ ಬ್ರಹ್ಮಾಂಡಂ ಅಂತ ಹೇಳ್ತೀವಿ. ಆ ಅನ್ನ ಪ್ರಸಾದವನ್ನ ಭಕ್ತಾದಿಗಳಿಗೆ ಕೊಡುವಂತದ್ದಾಗತ್ತೆ. ಯಾರಿಗೆ ಇನ್ನೂ ಸಂತಾನ ಆಗಿಲ್ಲ ಅಂತಹ ದಂಪತಿಗಳಿಗೆ ಆ ಅನ್ನ ಪ್ರಸಾದವನ್ನ ಕೊಡ್ತೀವಿ. ಅದರಿಂದ ಅವ್ರಿಗೆ ಮಕ್ಕಳ ಭಾಗ್ಯ ಅನ್ನುವಂಥದ್ದು ಖಂಡಿತವಾಗ್ಲೂ ಆಗುವಂತದ್ದಾಗತ್ತೆ. ಯಾಕೆ ಅಂದ್ರೆ ಕೆಲವೊಂದು ಸಾರಿ ದಂಪತಿಗಳು ಪುಣ್ಯಕ್ಷೇತ್ರಗಳಿಗೆ ಹೋಗೋದಾಗ್ಲಿ ಅಥವಾ ಮಲಗಬೇಕಾದ್ರೆ ಕೆಲವೊಂದು ತಪ್ಪುಗಳು ಮಾಡ್ತಾರೆ. ಈ ತಪ್ಪಿಂದ ಏನಾಗುತ್ತೆ ಅಂದ್ರೆ ಸಂತಾನಹೀನ ಆಗತ್ತೆ, ಅಂದ್ರೆ ಮಕ್ಕಳಾಗೋದಿಲ್ಲ. ಕಾರಣ ಏನು ಅಂದ್ರೆ ದೇವಸ್ಥಾನಕ್ಕೆ ಹೋದಾಗ ಯಾವಾಗ್ಲೂ ಸಹಧರ್ಮಚಾರಿಣಿ ಬಲಗಡೆ ಇರ್ಬೇಕು. ದರ್ಶನ ಮಾಡ್ಬೇಕಾದ್ರೆ ಎಡಗಡೆ ನಿಂತ್ಕೊಂಡು ಮಾಡುವಂಥದ್ದು ಅಥವಾ ಬೇರೆ ಒಂದ್ ಕಡೆ ಗಮನ ಕೊಟ್ಟು ಗಂಡ ಆ ಕಡೆ ಹೆಂಡತಿ ಈ ಕಡೆ ನಿಂತ್ಕೊಂಡು ಮಾಡೋದಲ್ಲ. ಯಾಕೆ ಅಂದ್ರೆ ಸತಿಪತಿಗಳು ಒಂದಾಗಿರ್ಲಿ ಅನ್ನುವಂತ ಉದ್ದೇಶವಾಗೇನೆ ಅವ್ರಿಗೆ ಮಂಟಪದಲ್ಲಿ ಮಾಂಗಲ್ಯವನ್ನ ಕಟ್ಟಿ ಬ್ರಹ್ಮಕಂಠನ ಹಾಕ್ಬಿಟ್ಟಿರ್ತಾರೆ. ಹಾಗಾಗಿ ಅವರು ಬಲಗಡೆನೆ ಇರ್ಬೇಕು, ಶಯನದಲ್ಲಿ ಎಡಗಡೆ. ಅಂದ್ರೆ ಮನೇಲಿ ಮಲಗಬೇಕಾದ್ರೆ ಎಡಗಡೆ ಇರ್ಬೇಕು. ಆ ದೋಷದಿಂದಲೂ ಮಕ್ಕಳಾಗಲ್ಲ. ಹಾಗಾಗಿ ಅಂತಹ ದೋಷಗಳು ಅಥವಾ ಬ್ರಹ್ಮಹತ್ಯಾದಿ ದೋಷಗಳು ಅಥವಾ ಸರ್ಪದೋಷಾದಿಗಳು ಏನೇ ಇದ್ರೂ ಸಹ ಭಗವಂತನಿಗೆ ಅಭಿಷೇಕ ಮಾಡಿದಂತಹ ತೀರ್ಥ ಜಲವನ್ನ ಇವ್ರಿಗೆ ಹಾಕೋದ್ರಿಂದ, ಅಂದ್ರೆ ಬಂದಂತ ಭಕ್ತಾದಿಗಳ ತಲೆ ಮೇಲೆ ತೀರ್ಥದ ಮುಖಾಂತರವಾಗಿ ಹಾಕ್ತಿವಿ. ಇದರಿಂದ ಅಷ್ಟದಾರಿದ್ರ್ಯಗಳ ನಾಶ ಆಗುವಂಥದ್ದು, ಮನೋಸಂಕಲ್ಪಗಳು ಈಡೇರುವಂಥದ್ದು, ಇಷ್ಟಾರ್ಥಗಳು ನೆರವೇರುವಂಥದ್ದು, ಶೀಘ್ರವಾಗಿ ಮನೆ ಕಟ್ಟುವಂತ ಯೋಗ ಭೋಗಾದಿಗಳು ಸಂಪ್ರಾಪ್ತಿ ಆಗುವಂಥದ್ದು ಸನ್ನಿಧಾನದಲ್ಲಿ ಬಹಳ ಹಿಂದಿನಿಂದನೂ ನಡ್ಕೊಂಡು ಬಂದಿದೆ. ಯಾಕೆಂದ್ರೆ ಇದು ಪುರಾತನವಾದಂತ ದೇವಸ್ಥಾನ, ಋಷಿ ಮುನಿಗಳಾದಂತ ಆಸ್ತಿಕ ಮಹಾಮುನಿಗಳ ಪ್ರತಿಷ್ಠಾಪನೆ. ನಿನ್ನೆ ಮೊನ್ನೆ ಯಾರೋ ಪುರೋಹಿತರು ಮಾಡಿರುವಂತ ದೇವಸ್ಥಾನ ಅಲ್ಲ, ಅಥವಾ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷ ಇತಿಹಾಸ ಇರುವಂತ ದೇವಸ್ಥಾನ ಅಲ್ಲ. ಸುಮಾರು ಎಂಟರಿಂದ ಒಂಬತ್ತು ಸಾವಿರ ವರ್ಷಗಳ ಇತಿಹಾಸ ಪೂರ್ವವಾದಂತ ದೇವಸ್ಥಾನ. ಹಾಗಾಗಿ ಬೆಂಗಳೂರಲ್ಲಿ ಇದಿದೆ. ಬೆಂಗಳೂರಿನ ಜನರಲ್ಲ, ಮತ್ತಿತರ ರಾಜ್ಯದಿಂದಲೂ ಇಲ್ಲಿ ಜನಗಳು ಬಂದು ಸದಾಕಾಲ ಭಗವಂತನ ಸೇವೆಯನ್ನ ಮಾಡಿ ಪುಣ್ಯೋಪೇತವಾದಂತ ಅನುಗ್ರಹಗಳನ್ನ ಪಡ್ಕೊಂಡಿರ್ತಾರೆ. ಹಾಗಾಗಿ ಹೆಚ್ಚಿನ ಸಂಗತಿ ಹೇಳ್ತೀನಿ ಅಂದ್ರೆ, ಯಾರಿಗೆ ನಂಬಿಕೆ ಇದೆ, ಯಾರಿಗೆ ಭಗವಂತ ಅಂದ್ರೆ ವಿಶ್ವಾಸ ಇದೆ, ಶಿವ ಅಂದ್ರೆ ಏನು ಅಂದ್ರೆ ಶೀಘ್ರವಾಗಿ ಹೊರ ಕೊಡುವಂಥವನು ಅಂತ. ಅಂದ್ರೆ ತ್ರಿಭುವನದಲ್ಲೇ ಶೀಘ್ರವಾಗಿ ಭಗವಂತ ಎಲ್ಲರಿಗೂ ಅನುಗ್ರಹ ಮಾಡ್ತಾನೆ. ಹಾಗಾಗಿ ಇಲ್ಲಿ ಸನ್ನಿಧಾನಕ್ಕೆ ಬಂದು ಶಿವನನ್ನ ಶ್ರದ್ಧೆಯಿಂದ ಭಕ್ತಿಯಿಂದ ಯಾರು ಪ್ರಾರ್ಥನೆ ಮಾಡ್ಕೊಳ್ತಾರೆ ಅವ್ರ ಇಷ್ಟಾರ್ಥಗಳೆಲ್ಲ ನೆರವೇರುವಂತದ್ದಾಗುತ್ತೆ.